ಮಂಗಳೂರಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರ ಪ್ರತಿಭಟನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ರೈತ ಸಂಪರ್ಕ ಕೇಂದ್ರದ ಮುಂಭಾಗದಲ್ಲಿ ಮಂಗಳೂರು ಗ್ರಾಮದ ಹಾಗೂ ಸುತ್ತಮುತ್ತಲು ಗ್ರಾಮದ ರೈತರು ರೈತ ಸಂಪರ್ಕ ಕೇಂದ್ರದ ಕಚೇರಿಯನ್ನ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ನಡೆಸಿದ್ರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಯಲಬುರ್ಗಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ಪ್ರಮೋದ್ ಅವರು ಭೇಟಿ ಮಾಡಿ ರೈತರೊಂದಿಗೆ ಮಾತನಾಡಿ ಮೂರ್ನಾಲ್ಕು ದಿನಗಳ ಒಳಗಾಗಿ ಸಮರ್ಪಕ ರಸಗೊಬ್ಬರ ಪೂರೈಸೋದಾಗಿ ಈ ಸಂದರ್ಭದಲ್ಲಿ ನೆರೆದಿದ್ದ ರೈತರಿಗೆ ಭರವಸೆ ನೀಡಿದರು. ನಂತರ ಅಧಿಕಾರಿಗಳ ಮಾತಿಗೆ ರೈತರು ಗೌರವ ಕೊಟ್ಟು ಪ್ರತಿಭಟನೆಯನ್ನ ಹಿಂಪಡೆದ್ರು. ಈ ಸಂದರ್ಭದಲ್ಲಿ ಮಂಗಳೂರು ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ನಿಂಗಪ್ಪ ಹಿರೇಹಾಳ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶರಣಪ್ಪ ಹ್ಯಾಟಿ, ನಿರ್ದೇಶಕರಾದ ಮಹಾಲಿಂಗಯ್ಯ ಕಲ್ಮಠ್, ಗಂಗಾಧರ್ ಬಡಿಗೇರ್, ಲಿಂಗರಾಜ್ ವಿವೇಕಿ, ಸಿಇಒ ಹನುಮಗೌಡ್ರ ಇಳಗೇರ್, ಸಿಬ್ಬಂದಿ ವರ್ಗದವರು ಹಾಗೂ ರೈತರಾದ ಮಂಗಳೇಶಪ್ಪ ಬಗನಾಳ್, ಶಂಕರಗೌಡ್ರ ಕೀರ್ತಗೌಡ್ರ, ಗವಿಸಿದ್ದಯ್ಯ ಅರಳಲೆ ಹಿರೇಮಠ್, ಮುತ್ತಣ್ಣ ಬಾರಿನರ, ದುರ್ಗೇಶ್ ಹಳ್ಳಿ, ಮಂಗಳೇಶಪ್ಪ ಕಿನ್ನಾಳ್, ರವೀಂದ್ರನಾಥ್ ಕೊಟ್ರಪ್ಪ ತೋಟದ್, ಶಿವಪುತ್ರಪ್ಪ ಪೂಜಾರ್, ಪುತ್ರಪ್ಪ ಕುದ್ರಿಮೋತಿ, ಖಾಜಾಸಾಬ್ ನೂರ್ ಭಾಷಾ, ಮಲ್ಲಪ್ಪ ಎಮ್ಮಿ, ಮಂಗಳಪ್ಪ ಕುಂಬಾರ್, ಖಾಜಾಸಾಬ್ ಹಂಚಿನಾಳ್, ಮುತ್ತಣ್ಣ ತಳವಾರ್ ಮತ್ತಿತರ ರೈತರು ಉಪಸ್ಥಿತರಿದ್ದರು. ವರದಿಗಾರರು Veerendra Totad, Chanakya express news bureau, Kukanur.
ಇದಕ್ಕೆ ಉತ್ತರ ಕೊಟ್ಬಿಡ್ರಿ ಅಷ್ಟೇ.
ಈಗ ಇದು ಸಮಸ್ಯೆ ಆಗಿರೋದು ಏನಾಯ್ತು ಗೊತ್ತಾ? ಆಕ್ಚುಲಿ ದೊಡ್ಡ ರೈತರು ಬಹಳ ಸಮಸ್ಯೆ ಆಗಿದೆ.
ಮತ್ತೆ ಅದನ್ನ ಹೇಳ್ರಿ.
ಸಣ್ಣ ರೈತರು ಏನಿದೆ, ಒಂದು ಎರಡು ಹತ್ತು ಚೀಲ ಬೇಕು, ಒಂದ್ ಮೂರ್ ಟೈಮ್ ಹೋದ್ರೆ ನಾಲ್ಕು ಟೈಮ್ ಹೋದ್ರೆ ಪಾಳೆ ತಗೊಂಡು ಒಯ್ದ್ಬಿಡ್ತೀರಿ. ಬಟ್ ದೊಡ್ಡ ರೈತರು ಏನಾಗುತ್ತೆ, ನಿಮ್ಗೆ ಬರೋ ಕ್ವಾಂಟಿಟಿ
ಅದನ್ನ ಹೇಳಿ.
ಎರಡ್ ಚೀಲ ತಗೊಂಡ್ ಹೋಗಿ ಎಲ್ಲಿ ಹಾಕ್ಬೇಕು ಹೇಳ್ ಸರ್?
ಬರೋ ಕ್ವಾಂಟಿಟಿ ಜಾಸ್ತಿ ಬೇಕಾಗತ್ತೆ. ನೀವ ಕೂದ ನಿಂತ್ಕೊಳಕ್ ಆಗ ಆಗ್ಲಾರ್ದ ಪರಿಸ್ಥಿತಿಗಳು ಅದು.
ಅದ್ರಾಗ ನಾಲ್ಕು ಪಾಸ್ಬುಕ್ ಹೋದ್ರೆ ಇದಕ್ಕೆ ಒಬ್ಬ ಆನ್ಸರ್ ಮಾಡಿದ್ನಿಲ್ರಿ.
ಸರ ಈಗ ಹಂಗ ಹಾಕ್ ಹಂಗ ನಿಲ್ಲಾರ್ದಕ್ಕ ನಾವ್ ಬಿಟ್ಟು ಬಿಟ್ಟಿವಿ ಸರ್.
ಹತ್ತು ಎಂಟು ಚೀಲ ಕೊಡ್ತೀರಿ, ಹತ್ತು ನಾಲ್ಕು
ಈಗ
ಹಾ
ಕೊಡ್ತಾರ.
ಹೆಂಗ ಲಾಸ್ ಆಗಿ ಲಾಸ್ ಆಗ್ಬಿಡೋಣ ಅಂತ ಬಿಟ್ಟ ಬಿಟ್ಟಿವಿ. ಈಗ ಒಳ್ಳೆ ನೋಡಿಲ್ಲ ಹೊಲನ, ಅವ್ ಹೆಂಗ ಹೆಂಗ ಅದಾವ ಹಂಗ
ಹ್ಮ್ ಈಗ ಹೇಳ್ರಿ
ಸರ, ಜ್ಞಾನವೀರ ಹೇಳಿದ್ರಿ ಸರ, ಜ್ಞಾನವೀರ ಹೊಡ್ಸ್ಯಾರ.
ಅದಾವ ಈಗ ಅಲ್ಲಿ ಹೊಲ. ಅವು ತಮ್ಮ ಮಟ್ಟಕ್ಕೆ ತಾವ ಬೆಳಿತಾವು, ಇದಾಗ್ಬಿಡ್ತಾವ ಅಷ್ಟೇ.
ಜ್ಞಾನವೀರ ಹೊಡ್ಸ್ಯಾರ ಬೆಳಿನ
ಈಗ
ನಮ್ದು ಫೇಲ್ ಆತ,
ನೀವು ಚೆಕ್ ಮಾಡ್ರಿ.
ಈಗ ನಮಗ ಬೇಟಿ ನೂರ್ ನೂರ್ ಚೀಲ
ಅದ್ರ ಬೆಳೆ ಇದು ಇದ್ರ ಅರವಾಸಿ ಬಂದತ್ತಂದ್ರ ನಾನ್ ನಿಮ್ಗೇನು ಶರಣ ಆಗ್ಬೇಕು ಆಗ್ಲಿ.
ಈಗ ಬಂದಿರೋದು ನಮ್ಮ ಸಮಸ್ಯೆ.
ನಮ್ದು ಫೇಲ್ ಐತಿ,
ನೀವೇನ್ ಏನಾರ ಬಗ್ತೀರಿ,
ಎಲ್ಲಿ ಬದುಕ್ಬೇಕ,
ಜ್ಞಾನವೀರ್ಯ ಏನು ಕೆಲಸ ಮಾಡಲ್ಲ ಸರ್, ತುಪ್ಪ ಮಾತ್ರ
ಫೇಲ್ ಮಾಡಿದ್ವಿ ನಮ್ದು ಫೇಲ್.
ಎಲ್ಲಿ ಬದುಕ್ಬೇಕ?
ಅಲ್ಲ,
ಹಾ
ಎಲ್ಲಾರ ಹೋಗ್ತೀವಿ, ನಾವೇ
ಸರ ಬಿಡ್ರಿ ಸರ, ಇಲ್ಲಿ ತರ್ಸೋ ವ್ಯವಸ್ಥೆ ಮಾಡ್ರಿ ಸರ, ಹೋಗ್ಲಿ ಅದ.
ತಡ್ರಿ ತಡ್ರಿ, ನೀವ್ ಹೇಳ್ಬಿಡ್ರಿ ಈಗ.
ಹೇಳ್ರಿ ಸರ. ಏ ರವೀಂದ್ರ ಸರ, ನೀವು ಪ್ರೈವೇಟ್ ಅಂಗಡಿಗೂ ಗೊಬ್ಬರ ತರ್ಸೋ ವ್ಯವಸ್ಥೆ ಮಾಡ್ಸಲ್ಲ.
ಅಲ್ಲಿ ನಾನು ಪ್ರಯತ್ನ ಮಾಡ್ತೀನಿ, ಯಾಕಂದ್ರ ಅವ್ರದ್ದು ಎಪ್ಪತ್ತೈದು ಪರ್ಸೆಂಟ್ ಕಂಟ್ರೋಲ್ ನಂದಿರಲ್ಲ. ನಾನು ಅಲ್ಲಿ ರಿಕ್ವೆಸ್ಟ್ ಮಾಡ್ಬೇಕು, ಕಮಾಂಡಿಂಗ್ ಇಲ್ಲ.
ಓಕೆ,
ಆಯ್ತು ಸರ್, ರಿಕ್ವೆಸ್ಟ್ ಮಾಡಿ ಒಟ್ಟು ತರ್ಸೋ ವ್ಯವಸ್ಥೆ ಮಾಡಿ.
ಬಾಕಿ ನಾವು ಇಲ್ಲಿ ಏನಿದೆಲ್ಲ ನಾ ನಿಮ್ ಸೊಸೈಟಿಗೆ ಆಲ್ರೆಡಿ ಮಾತಾಡಿ ಜೆಡಿ
ಅಲ್ಲ, ಸೊಸೈಟಿಗೆ ಕೊಡ್ರಿ ನೀವು ಸರ, ಸೊಸೈಟಿ ಹೆಚ್ಚಿಂದ ಕೊಡ್ರಿ, ನಾವು ಪ್ರೈವೇಟ್ನಾಗೆ ಕೊಡ್ರಿ ಅಂತ ಹೇಳಕತ್ತಿಲ್ಲ.
ಅದೇ ಸೊಸೈಟಿ ಸೊಸೈಟಿಗೆ ಈಗ ನಾನು ಎರಡು ಲೋಡ್ ನೀವು ಕೊಡಬೇಕಂತ ಕಂಡೀಷನ್ ಮಾಡೀನಿ. ಅದಾದ್ಮೇಲೆ ಮತ್ತೆ ಎರಡು ಲೋಡ್ ಕೊಡ್ತೀನಿ, ನಾಲ್ಕು ಲೋಡ್ ತರ್ತೀನಿ.
ಎರಡು ಆಗಲ್ಲ, ಮೂರು ತರ್ಸ್ರಿ ಸರ.
ಸರ
ಸರ ಮೂರು ತರ್ಸ್ರಿ.
ಹಾ
ಇದೊಂದು ಟೈಮ್
ನಾಲ್ಕು ಲೋಡ್ ತರ್ಸ್ರಿ, ಇನ್ನೂ ಒಂದಿನ ಲೇಟ್ ಆಗಲ್ಲ ಸರ್.
ನಾ
ಇವತ್ ಬೇಡ ನಾಳೆ ತರ್ಸ್ರಿ.
ಏಡಿಯವರ
ಸಂಡೇ ಅಲ್ರಿ,
ಒಂದ್ ನಾಲ್ಕು ಲೋಡ್ ಒಮ್ಮೆ ತರ್ಸಿರಿ, ಎಲ್ಲರಿಗೂ ಸಮೃದ್ಧ
ನೀವು
ಎಲ್ಲರಿಗೆ ಆಗತ್ತೆ.
ಸಿಗುತ್ತಲ್ಲ.
ಒಳ್ಳೆ ಬರಲ್ಲ ಇದ್ರಾಗ.
ಶನಿವಾರ ಆಗ್ಲಿಕ್ಕಿಲ್ಲಲ್ಲ, ನಿಮಗೆ ಅಪ್ ಟು ಮಂಡೇ ವರೆಗೆ ನಿಮಗೆ ಸಮಯಾವಕಾಶ ಕೊಡ್ತೀವಿ.
ಬ್ಯಾಡ
ಏ ಬರೀ ಶನಿವಾರ.
ತಡಿಯೋ ಸರ,
ಐತಾರ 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 ದಿನ ನಾಲ್ಕು ಲೋಡ್.
ಸಂಡೇ ಮೂರ್ ದಿನ ಐತಿ.
ನಾಲ್ಕು ಗಾಡಿ ತಂದ್ರಿ.
ನಾಲ್ಕು ಗಾಡಿ ತಂದ್ರೆ ಕೊಡ್ರಿ, ನಾವ್ ಇಲ್ಲಿಂದ ಧರಣಿ ಬಿಟ್ಟು ಮನೆಗೆ ಹೋಗ್ತೀವಿ.
ನಾಲ್ಕು ಗಾಡಿ
ಈಗ ಅಲ್ಲ, ನಾ ಹೇಳ್ತೀನಲ್ಲ, ನಿಮಗೆ ನಾಲ್ಕು ಗಾಡಿ
ನಾಲ್ಕು ಗಾಡಿ ಪ್ಲಸ್ ಇನ್ನೊಂದು ಗಾಡಿ ಐತಿ ಊರಾಗ ಐತಿ.
ಈಗ ಒಂದ್ ಗಾಡಿ ಅಂತ ನಿಮ್ ಕಡೆ ಐತೆ ಆಲ್ರೆಡಿ.
ಇನ್ನ ನಾಲ್ಕು ಬೇಕು ನಮ್ಗೆ.
ಆಯ್ತು, ಅದು ಅದು ಬಿಟ್ಟು ಈಗ ಹಂತ ಹಂತವಾಗಿ ಬರುತ್ತಾ? ಈಗ ಎರಡ್ ಅಂದ್ರೆ ಇಮಿಡಿಯೇಟ್ ಆಗಿ ಬರುತ್ತಾ?
ಈಗ ಬಂದಿ ಸರ್, ಈಗ ಮುನ್ನೂರು ಚೀಲ ಬರ್ರಿ ಸರ್, ಮುನ್ನೂರು ಚೀಲ ಬಂದ್ರೆ ಯಾರಿಗೆ ಅಂತ ಕೊಡ್ತಾರೆ?
ಆಯ್ತು ಆಯ್ತು. ನೀವು
ಸರ
ಸತತ ಬಂದಾಗ ರೇಟ್ ಬಂದಾಗೆಲ್ಲ ನಾನು ನಾನು ಗುದ್ದಾಡ್ತೀನಿ ಗೊತ್ತಾ?
ಸರ್ ಸರ ಸಮಸ್ಯೆ ನಮ್ಗೆ
ನಮ್ ನಮ್ಮ ಮಂಗಳೂರು ಕೊಡ್ರಿ ಅಂತ.
ಎಡಿಯವ್ರ.
ಒಂದೊಂದ್ ಎರಡೆರಡು ಹಿಂಗ್ ಕಳ್ಸಿಂತ ಕುಂತ್ಕಂದ್ರ ಎಷ್ಟು ದಿನ ಆದ್ರೂ
ಹಾ. ಈಗ ಈಗ ಅದು ಅ- ಅ- ಅದು
ಲಾಸ್ಟ್ ಮೂಮೆಂಟ್ ಕೇಳಕತ್ತೀವಲ್ರಿ ನಿಮ್ಗೆ.
ಒಂದ್ ನಿಮಿಷ
ಇಲ್ಲಿವರೆಗೆ ನೀವು ಕೊಟ್ಟಾಗೆಲ್ಲ ಹೋಗ್ತೀವಿ ನಾವು.
ನೀವು ಒಂದ್ ಲೋಡ್ ಎರಡ್ ಲೋಡ್ ಕಳ್ಸ್ಕೊಂತ ಹೋದ್ರ ಇಲ್ಲಿ ಹನ್ನೊಂದು ಹದಿನಾರು ಹಳ್ಳಿ ಬರ್ತಾವ.
ಹೌದ್ರಿ.
ನೀವು ಎಷ್ಟು ಲೋಡ್ ಕಳಿಸಿದ್ರು ನಾವ್ ಯಾರು ಮಂಗಳೂರು ರೈತರು ಒಂದು ಚೀಲ ಗೊಬ್ಬರ ಹಾಕಿಲ್ಲ. ನಮಗ ನೀವು ಒಂದಿನ ನಾಲ್ಕು ದಿನ ಲೇಟ್ ಆಗಿದೆ, ಒಮ್ಮೆಗೆ ನಾಲ್ಕರಿಂದ ಐದು ಲೋಡ್ ಕಳಿಸಿದ್ನಂದ್ರ ಕಡೆಗೆ ಅಟ್ಲೀಸ್ಟ್ ಎಲ್ಲಾ ರೈತರು ಕಡೆಗೆ ಒಂದು
ಎರಡೆರಡು ಚೀಲಾರ ಬರ್ತದೆ.
ಸರ, ನೀವು ಮನ್ಸ್ ಮಾಡ್ರಿ
ಗೊಬ್ಬರ ಹಾಕ್- ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ.
ಹಂಗಲ್ಲ, ಈಗ ಈಗ ಈ- ಒಂದ್ ಕೆಲಸ ಮಾಡಬಹುದು, ಇನ್ನೊಂದ್ ಹೇಳ್ತೀನಿ.
ಹೇಳ್ರಿ ಹೇಳ್ರಿ.
ಈಗ ಎರಡೆರಡು ಬರ್ತದೆ ತಂದ್ಕೊಂಡು ಮತ್ತಿಗೆ ಸ್ಟಾಕ್ ಕೊಟ್ಕೊಂಡು ಹಂಗೆ ಬಂದ ಮೇಲೆ ನೀವು ವಿತರಣೆ ಮಾಡ್ರಿ.
ಬಡ್ದಾಟ ಆಗಿವೆ ಸರ್.
ಹಂಗಲ್ಲ, ಈಗ ಈಗ
ಒಂದ್ ನಿಮಿಷ ತಡೀರಿ ಸರ್.
ಈಗ
ಅಲ್ಲ, ಈಗ ಬರೇ ಒಂದ್ ಅರವ ಆರ್ನೂರ್ ಜನ ಐತೆ ಸರ್, ಬರೇ ಮುನ್ನೂರ್ ಬ್ಯಾಗ್ ಅದ ಸರ್. ಯಾರು ಎಂತ ಕೊಡ್ತೀರಿ ಸರ್ ನೀವು?
ಮುನ್ನೂರ್
ಒಂದು ಎರಡು ಗಂಟೆ ಕಾಯಕತ್ತೀವಿ ಸರ್, ಹತ್ತು ಗಂಟೆಗೆ ಬಂದ್ರೆ ನಮಗೂ ಬೇಕಾಗ್ತದೆ ಸರ್.
ಸರ ಈಗ ಹೋಗನ್ರಿ ಸರ, ಎಲ್ಲ ರೈತರು ತಡ್ತಾಡಿಲ್ಲ, ರೈತರು ಇರ್ತೀವಿ, ಆ ಪಾಳೆನ ನೋಡ್ಕೊಂಬರನ್ರಿ, ನಿಮ್ಗೂ ಗೊತ್ತಾಗುತ್ತೆ.
ಐತ್ ಐತಿ, ನಾನು ಹಂಗೆ
ಮತ್ತೆ ಈಗ ಯಾವ್ದೋ ಸಮಸ್ಯೆ ಇರೋದಕ್ಕೆ ಸರ್ ನಾಲ್ಕು ಲೋಡ್ ಕಳ್ಸಕತ್ತೀವಿ ಸರ್.
ಎಷ್ಟು ನಮಗ ತುರ್ತು ಕಳಿಸ್ತೀರಿ ಅಷ್ಟು ನಮಗ ಬಹಳ
ಐತಿ, ನಿಮ್ಮಲ್ಲಿ ರಿಕ್ವೈರ್ಮೆಂಟ್ ಐತಿ, ಅದು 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 ಗುದ್ದಾಡೀವಿ,
ಈಗ ಇದು ಮಳೆ ಆಗೈತ್ರಿ.
ಮಳೆ ಹೋತಂದ್ರ
ತರ್ಸಾಕತ್ತೀವಿ. ಆ, ನಿಮ್ಗ ನಾಲ್ಕು ಗಾಡಿ ಐತೆ, ನಾನು ಮಾತಾಡೀನಿ ಜಸ್ಟ್ ಜೆಡಿ ಅವ್ರಿಗೆ ಮಾತಾಡಿ. ಹಾ, ನಿಮ್ಗ ಎಟ್ ಎ ಟೈಮ್ ಬರ್ಲಿಲ್ಲ ಅಂದ್ರು ಎರಡು ಬಂದ್ ಎರಡು ಬರ್ತೈತಿ. ನೀವು ಅದಕ್ಕಾರ ಸಹಕಾರ ಅದಕ್ಕಾರ ಸಹಕಾರ ಕೊಡ್ಬೇಕು.
ಬರ್ಲಿ ಬರ್ಲಿ ಬರ್ಲಿ.
ನಾನು ಅಲ್ಲ ಅಕ್ಕ, ಈಗ ನಾವು ಯೂರಿಯಾ
ಯಾವ್ದಾರ ಬರ್ಲಿ ಬಿಡಪ್ಪ. ಬರ್ಲಿ ಬಿಡಪ್ಪ. ನಾನು ಲಿಂಕ್ ಇಲ್ಲ ಅಂದ್ರೆ ಹೆಂಗ್ ಕಳ್ಸ್ತಾರೆ?
ಲಿಂಕ್ ಇಲ್ಲ, ಲಿಂಕ್ ಇಲ್ಲ, ಲಿಂಕ್ ಕೊಡ್ಬೇಡ್ರಿ.
ಆಯ್ತು, ಈಗ ಹಿಂಗ
ಸರ್, ನಾವು ನಿಮ್ಗೆ ಹೇಳೋದು ಕೇಳ್ರಿ, ನೀವು ಬಹಳ
ಕಾಂಪ್ಲೆಕ್ಸ್ ಕೊಡ್ರಿ.
ಯಾ, ಮಾತಾಡೋದು ನಾನು ಪ್ರಯತ್ನ
ಏಡಿ ಅವ್ರ. ಏಡಿ ಸಾಹೇಬ್ರ, ನಮಗ ನಾಲ್ಕು ಲೋಡ್ ಬರ್ಲಿ, ಯಾರು ನಾವು ನಾನು ತಗೊಳಲ್ಲ. ನಮಗೆ ಯೂರಿಯಾ ಗೊಬ್ಬರ ಅಷ್ಟೇ ಕೊಡ್ರಿ. ಲಿಂಕ್ ಲಿಂಕ್ ಬೇಡ ನಮ್ಗೆ.
ಕಾಂಪ್ಲೆಕ್ಸ್ ಕೊಡು, ಒಂದು ಡಿ ಎ ಕೊಡ್ರಿ.
ಅವ್ರಿಗೆ ಹೇಳ್ಬಿಡ್ರಿ, ಅವ್ರಿಗೆ ಹೇಳ್ಬಿಡ್ರಿ ಈಗ.
ಏನ್ ಸರ?
ಅಮೋನಿಯಂ ಸಲ್ಫೇಟ್
ಸರ್, ಆಯ್ತು ಅದು ಈಗ ಮೊನ್ನೆ
ಮೂರ್ ಮೂರ್ ಚೀಲ ಬೇಕಾ, ಒಂದ್ ಚೀಲ
ಅದು ಕೊಡ್ರಿ ಕೊಡ್ರಿ ಕೊಡ್ರಿ, ಓಕೆ.
ಅದು ಮಿಕ್ಸ್ ಮಾಡಿ ಹಾಕ್ಬೋದು.
ಆಯ್ತು ಆಯ್ತು.
ಮೂರು ಫೋನ್ ಮಾಡ್ರಿ.
ಮಾಡಿ ನಾನು ಇರೋ ಕ್ಯಾನ್ಸಲ್ ಮಾಡ್ರಿ.
ಕ್ಯಾನ್ಸಲ್ ಮಾಡಿ ಹೇಳ್ಬಿಡ್ರಿ ಅವ್ರಿಗೆ.
ಅಮೋನಿಯಂ ಸಲ್ಫೇಟ್ ಬೇಕಾಗುತ್ತೆ.
ಬೇಕು ಬೇಕ್ರಿ.
ಕೊಡ್ರಿ, ಕೊಡ್ರಿ, ತಗೋತೀವಿ ನಾವು. ಸರ್, ತ್ರೀ ಕ್ಯಾನ್ಸಲ್ ಮಾಡ್ರಿ.
ಯೂರಿಯಾ ಕೊಟ್ರು ಒಂದ್ ನಿಮ್ದು ಲಿಂಕ್ ಕೊಡ್ಬೇಕಾರ ಆ ಗೊಬ್ಬರ ಕೊಟ್ರ ತಗೋತೀವಿ.
ಇನ್ನೊಂದು ನೋಡ್ರಿ, ಈಗ ಬಂದಾಗ ನೀವು ಸಹಕಾರ ಕೊಡ್ರಿ, ನೀವ ತಗೋರಿ. ಈಗ ಈಗ ಬಂದೈತಿ ಅಂತಂದ್ ಹೇಳಿ ನೀ- ನಿಮ್ ರೈತರಿಗೆ ಅದು ನೀವ ಬಳಸ್ಕೊಳೋದು.
ಹೌದ್ರಿ.
ನಮ್ದು ಉದ್ದೇಶ ಏನು ಗೊತ್ತಾ? ಬಂದಿದ್ದನ್ನ ಸ್ಟಾಕ್ ಮಾಡೋಕಿಂತ ವಿತರಣೆ ಆದಷ್ಟು ಚಲೋ. ಮತ್ತ ವಿತರಣೆ ಮಾಡ್ದಾಗ ನೀಟ್ ಮೇಂಟೈನ್ ಮಾಡ್ತಾರೆ.
ಮಾಡೋದ್ ಆಗ್ಲಾರ್ದಕ್ಕ ಸರ ಈ ಧರಣಿ ಬಂದಿತ್ತು ಸರ.
ನೂರ್ ಮಂದಿ ನಿಂತಾಗ ಹತ್ತು ಮಂದಿ ಕೊಟ್ರೆ ತೊಂಬತ್ತು ಮಂದಿ ಉತ್ತರ ಏನ್ ಹೇಳ್ತೀರಿ? ಹತ್ತು ಮಂದಿ ತಗೊಂಡಿರ್ತಾರ, ಹೊಳ್ಳಿ ಮತ್ತೆ ಅವ್ರು ಹತ್ತು ಮಂದಿ
ಬೇರೆ ಏನ್ ಮಾಡ್ಬೇಕು ಹೇಳಿ ಹೊರಗಡೆ.
ಹೊಳ್ಳಿ ಮಳೆ ಬರೀ ಆ ಪರಿಸ್ಥಿತಿ ಆ ಬರ್ತದೆ.
ಹೈಲಿ ಪಾಸಿಬಲ್ ಇದು. ಏ, ಬೇಡ, ಬೇಡ. ನಾವು ತಾವೇ
ಈಗ ಸಮಸ್ಯೆ ಏನಿಲ್ಲ, ನೀವು ಎದ್ದ. ಎದ್ದ, ಎದ್ದ. ತಡ್ರಿ.
ಬಾಯ್ ಬಾಯ್ ಬಾಯ್.
ಸರ್, ಸರ, ಈಗ ಬಂದಿದ್ದನ್ನ ಅನ್ಸರ್ಕ ಅವ್ರಿಗೇನ್ ಸಮಸ್ಯೆ ಇಲ್ಲ.
ಜಗಳ ಕೊಡ್ರಿ,
ತಗೊಳ್ಳೋರು ಏನ್ ಮಾಡ್ತಾರ ಗೊತ್ತಾ? ಈಗ ತಗಂತಾರ.
ಜಗಳ ಆಡ್ತೀವಿ ನಾವೆಲ್ಲರೂ.
ಈಗ ಆರ್ನೂರ್ ಮಂದಿ ಪಳಕ್ ನಿಂತಾರ, ಮುನ್ನೂರ್ ಬ್ಯಾಗ್ ಐತಿ, ಮುನ್ನೂರ್ ಮಂದಿ ತಗಂತಾರ ಅಂತ ತಿಳ್ಕೊಡ್ರಿ. ಹೊಳ್ಳಿ ಮತ್ತೆ ನಾಳೆ ಒಂದ್ ಲೋಡ್ ಬರ್ಲು, ಮತ್ತೆ ಇವತ್ತು
ಅವ್ರ
ಅದಕ್ಕೆ ನೀವು ಒಮ್ಮೆಗೆ
ಮೀನು ಮಂಗಳೂರು ಕವಳಿಕೇರಿ, ಮಂಗಳೂರು
ನಮಗೆ ಹೋಗಿ ಹೋಗಿ
ಭದ್ರಳ್ಳಿ,
ಕುಡ್ಲಾರ್ದ ಕೊಡಿ.
ನೀವು ಮಂಗಳೂರು ರೇವಣಿಕಿ ಕವಳಿಕೇರಿಗೆ ಮೂರು ರೈ ಮೂರು ಊರಿನ ರೈತರಿಗೆ ಆದ್ಯತೆ ಕೊಡ್ಬೇಕು. ನಾಲ್ಕು ರೋಡ್ ಬಂದ್ಮೇಲೆ ನಾವು ಗೊಬ್ಬರ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅಲ್ಲಿ ಎಲ್ಲರೂ ಒಪ್ಪಂದ ಇರ್ಬೇಕಾ?
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.